ಚಿಂತಾಮಣಿ ಬ್ರೇಕಿಂಗ್. ಚಿಂತಾಮಣಿಯಲ್ಲಿ ಗ್ಯಾಸ್ ಸಿಲಿಂಡರ್ ಸ್ಫೋಟ. ತಾಯಿ ಸೇರಿದಂತೆ ಮೂವರು ಮಕ್ಕಳಿಗೆ ಗಂಭೀರ ಗಾಯಗಳು. ತಾಯಿ ಲಕ್ಷ್ಮೀದೇವಿ ಮೂವತ್ತೆರಡು, ಮಗ ಹರ್ಷವರ್ಧನ್ ಸ್ಥಿತಿ ಚಿಂತಾಜನಕ. ಹರ್ಷವರ್ಧನ್ ಹದಿನಾಲ್ಕು, ಸಂಜಯ್ ಹದಿಮೂರು, ಹರಿಪ್ರಿಯ ಹನ್ನೊಂದು ಗಾಯಗೊಂಡ ಮಕ್ಕಳು. ಚಿಂತಾಮಣಿ ನಗರದ ಕರಿಯಪ್ಪಲ್ಲಿ ಬಡಾವಣೆಯಲ್ಲಿ ಘಟನೆ. ಹೆಚ್ಚಿನ ಚಿಕಿತ್ಸೆಗೆ ತಾಯಿ ಲಕ್ಷ್ಮೀದೇವಮ್ಮ, ಮಗ ಹರ್ಷವರ್ಧನ್ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನೆ. ಇನ್ನೂ ಎರಡು ಮಕ್ಕಳು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ವೆಂಕಟೇಶ್ವರ ಶಾಲೆ ಬಳಿ ಲಕ್ಷ್ಮೀದೇವಮ್ಮ ಮನೆ. ಗ್ಯಾಸ್ ಸಿಲಿಂಡರ್ ಸ್ಫೋಟದ ರಭಸಕ್ಕೆ ಸುಟ್ಟು ಕರುಕಲಾದ ಗೃಹ ಬಳಕೆ ವಸ್ತುಗಳು. ಸ್ಥಳಕ್ಕೆ ಗ್ರಾಮಾಂತರ ಪೊಲೀಸರು ಭೇಟಿ ಪರಿಶೀಲನೆ.
ఏమో అదే మళ్ళీ తుమ్ములు గిమ్ములు ఉంటే మాకు పోతాయి కదా.
ಏ ಲೋಗೋ ಕರ್ಕೊಂಡ್ಯಾಕ?
ನನ್ನ ಹೆಸರು ಸಂಜಯ್, ಇರೋದು ಕರಿಯಪ್ಪಲ್ಲಿ, ವೆಂಕಟೇಶ್ವರ ಸ್ಕೂಲಲ್ಲಿ ಹತ್ರ ಇರೋದು. ಬೆಳಗ್ಗೆ ಏಳು ಗಂಟೆಲಿ ಅನ್ನ ಇಕ್ಕ ಹೋಗಿ ಬ್ಲಾಸ್ಟ್ ಆಗಿರೋದು. ಅದು ಬ್ಲಾಸ್ಟಾಗಿ ಮನೆಯೆಲ್ಲ ರೌಂಡ್ ತಿರುಗಿರೋದು. ಅದಕ್ಕೆ ಮೇಲೆ ಬಂದಿರೋದು ಅಷ್ಟೆ.
ಹ್ಞೂ ಯಾರ್ಯಾರು ಇದ್ದರು ಮನೆಯಲ್ಲಿ?
ನಾನು, ನಮ್ಮ ತಂಗಿ, ನಮ್ಮ ಹರ್ಷ, ಅತ್ತೆ ಅಷ್ಟೇ ಸರ್ ಇದ್ದಿದ್ದು, ನಾಲ್ಕೇ ಜನ.
ಹ್ಞೂ.
ನಾಲ್ಕು ಜನ ಇದ್ದರೆ ಅದು ತಿರುಗಿಬಿಡ್ತಿದ್ದೆ. ತಿರುಗಿದ್ದಕ್ಕೆ ನಮ್ಮ ಮೇಲೆ ಬಂದು ಬೆಂಕಿ ಅಂಟ್ಕೊಂಡ್ಬಿಡ್ತು.
ಹ್ಞೂ.
ಅಷ್ಟೇ ಸರ್ ಗೊತ್ತಾಗಿದ್ದು. ಏನು ನಮ್ಗೆ ಗೊತ್ತಿಲ್ಲ ಸರ್. ನಾವು ಬಂದುಬಿಟ್ರೆ ಅವರು ಬೇರೆ ಹೋಗಿ ಬೆಂಕಿ ಆರಿಸ್ತಾಯಿದ್ರು.
ಹ್ಞೂ.
ಅಷ್ಟೇ ಸರ್ ಗೊತ್ತಿರೋದು.
ಅದೇ.
ಅದು ಬ್ಲಾಸ್ಟ್ ಆಗಿದ ತಕ್ಷಣ ರಗ್ಗು ಹೊಚ್ಕೊಂಡ್ಬಿಟ್ಟೆ, ಮೇಲೆ ಬಂದುಬಿಡುತ್ತೆ ಅಂತ.
ಹಾಂ.
ನಮ್ಮ ಅತ್ತೆ ಅದೇ ಟೈಮಿಗೆ ಬಂದು ಬಾಗ್ಲ ಹತ್ರ ಬಿದ್ದುಬಿಟ್ರು.
ಹ್ಞೂ.
ಏನಾಗೋಯ್ತಂತ ರಗ್ಗು ಆವಾಗ ಆವಾಗ ಮೇಲೆ ಬಂದುಬಿಡ್ತು. ನಮ್ಮ ಅತ್ತೆ ಬೀಗ ತೆಗೆದ್ರು, ನಾನು ಬಂದುಬಿಟ್ಟೆ ಸರ್ ಆಚೆಗೆ ಎಲ್ಲರೂ. ಇಷ್ಟೇ ಸರ್ ಆಗಿದೆ.
ಹ್ಞೂ. ಹಾಂ.
ಹೊಸ್ದಾಗೆ ಸರ್ ತಂದಿದ್ದು.
ಹಾಂ.
ಅದು ಆನು ಆಫ್ ಮಾಡ್ತೀನಿ ನೋಡು ಸರ್, ಅದ್ರ ಹತ್ರ ಬೆಂಕಿ ಬರ್ತೈತೆ ಒಂದು ಮೂರು ನಾಲ್ಕು ಸಲ.
ಹಾಂ.
ಅದಕ್ಕೆ ಹೋಗಿ ರಿಪೇರಿ ಮಾಡ್ಸೋಕ್ಕೆ ಹೋಗಿದ್ರೆ ಕಾಸು ಜಾಸ್ತಿ ಹಿಡಿದ್ರಂದ್ಬಿಟ್ಟು ಆ ರಿಪೇರಿ ಅಂಗಡಿಯವರು.
ಯಾರು?
ಅದಕ್ಕೆ ಅವ್ರು ಹೊಸದೇ ತಗೊಂಬಂದ್ಬಿಟ್ಟಿದ್ದಾರೆ.
ಹ್ಞೂ.
ಅದು ಫಿಟ್ ಮಾಡಿದ್ರೆ ಕರೆಕ್ಟಾಗಿ ಫಿಟ್ ಮಾಡಿಲ್ಲ.
ಯಾರು ಮಾಡಿದ್ದು? ಫಿಟ್ಟಿಂಗ್ ಮಾಡಿ ಯಾರು ಮಾಡಿದ್ದು?
ಗೊತ್ತಿಲ್ಲ ಸರ್. ಅತ್ತ ಫಿಟ್ ನಮ್ಮ ತಮ್ಮ ಅತ್ತೆ.
ಸರ್ ಈಗ. ಹಾಂ ಹಾಂ.
ಅವರು ಬೆಂಗಳೂರಿಗೆ ಹೋಗಿದ್ದಾರೆ ಸರ್ ಹಾಸ್ಪಿಟ್ಲಿಗೆ.
D Preethi C B S E school, Thimmasandra, Chintamani. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ I I T, J E E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.